ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಅಮೇರಿಕಾ ದೇಶದ ವರ್ಜಿನಿಯಾದ ಜಾಕ್ ಎಂಬವರ ಬಗ್ಗೆ ಇವತ್ತಿನ ಎಪಿಸೋಡ್ ಆಗಿರುತ್ತದೆ. ಅಮೇರಿಕಾದ ವರ್ಜಿನಿಯಾದಲ್ಲಿ ಮನೆಯಲ್ಲಿ ಮಲಗಿರುವ ಜಾಕ್ ಏಕಾಏಕಿ ಒಮ್ಮೆಲೆ ಎದ್ದು ಕಿರುಚಲು ಪ್ರಾರಂಭ ಮಾಡುತ್ತಾನೆ. ಮನೆಯಲ್ಲಿರುವ ಎಲ್ಲರೂ ಗಾಬರಿಗೊಳಗಾಗುತ್ತಾರೆ. ಆತನ ಮಗ ಜೇನ್ ಮತ್ತು ಪತ್ನಿ ಫ್ಲಾರಾ ಆಸ್ಪತ್ರೆಗೆ ಕರೆದೊಯ್ಯುತ್ತಾರೆ. ಅಲ್ಲಿ ಹೋಗುವಷ್ಟರಲ್ಲಿ ಜಾಕ್ ಕೋಮಾ ಸ್ಥಿತಿಗೆ ತಲುಪುತ್ತಾನೆ. ಅಲ್ಲಿ ವೈದ್ಯರಿಗೆ ಜಾಕ್ನನ್ನು ಉಳಿಸಲು ಸಾಧ್ಯವಿಲ್ಲ ಅನಿಸುತ್ತದೆ. ಅಮೇರಿಕಾ ದೇಶದ ವರ್ಜಿನಿಯಾದಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ಜಾಕ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುತ್ತಾನೆ. ಅಲ್ಲಿಯ ವೈದ್ಯರು ಜಾಕ್ ಸತ್ತಿದ್ದಾನೆ ಎಂದು ಘೋಷಿಸಿಬಿಟ್ಟಿರುತ್ತಾರೆ. ಕೆಲವು ಸಮಯದ ನಂತರ ಜಾಕ್ ದೇಹದಲ್ಲಿ ಒಮ್ಮಿಂದೊಮ್ಮೆ ಚಲನವಲನ ಶುರುವಾಗುತ್ತದೆ. ಆಗ ಡಾಕ್ಟರ್ಗೆ ಅಚ್ಚರಿ ಆಗುತ್ತದೆ. ಜಾಕ್ ನಿಧಾನವಾಗಿ ಚೇತರಿಸಿಕೊಳ್ಳುತ್ತಿರುತ್ತಾನೆ. ಜಾಕ್ ಸತ್ತ ನಂತರ ತನ್ನ ಅನುಭವವನ್ನು ಹೀಗೆ ಹೇಳಿಕೊಂಡಿರುತ್ತಾನೆ. ನಾನು ಸತ್ತು ಬದುಕಿದ್ದೇನೆ, ನಾನು ಸತ್ತು ದೇವರನ್ನು ಕಂಡೆ ಎಂದು ಹೇಳಿರುತ್ತಾನೆ. ಜಾಕ್ ಸತ್ತ ನಂತರ ತಲುಪಿದ ಜಾಗ ವಿಭಿನ್ನವಾಗಿರುತ್ತದೆ. ಜಾಕ್ ತಲುಪಿದ ಜಾಗ ಕಲ್ಲು ಮಣ್ಣುಗಳಿಂದ ತುಂಬಿರುತ್ತದೆ. ಕೊತ ಕೊತ ಕುದಿಯುವ ಲಾವಾರಸ ಹರಿದಾಡುತ್ತಿರುತ್ತದೆ. ಜಾಕ್ ಹೇಳಿದ್ದು ನಿಜ ಎಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ತಜ್ಞರ ಪ್ರಕಾರ ಜಾಕ್ ಸತ್ತದ್ದು ನಿಜ, ಆತ ದೇವರನ್ನು ಕಂಡದ್ದು ನಿಜ ಎನ್ನುತ್ತಾರೆ. ತಜ್ಞರ ಪ್ರಕಾರ ಅವರ ಚಲನೆ ನಿಗೂಢವಾಗಿರುತ್ತದೆ. ಇಲ್ಲಿರುವ ದೇಹವನ್ನು ಬಿಟ್ಟು ಇಹಲೋಕ ತ್ಯಜಿಸಿ ಬೇರೊಂದು ಲೋಕಕ್ಕೆ ಹೋಗುವ ಸಂದರ್ಭ ಅದು. ಅದನ್ನು ಅರಗಿಸಿಕೊಳ್ಳೋಕೆ ಸಾಧ್ಯವಾಗದೆ ಹೋದರೂ ನಿಧಾನವಾಗಿ ಅದನ್ನು ಗ್ರಹಿಸುವ ಶಕ್ತಿ ಬರುತ್ತದೆ. ಅಲ್ಲಿಂದ ಅವರ ಚಲನೆ ಶುರು ಆಗುತ್ತದೆ ಅನ್ನುತ್ತಾರೆ ತಜ್ಞರು.
ಆತ್ಮೀಯರೇ, ಮುಂದಿನ ಎಪಿಸೋಡ್ನಲ್ಲಿ ಚೀನಾದ ಅನಿತಾ ಎಂಬುವರ ಬಗ್ಗೆ ವಿಶೇಷ ವಿಡಿಯೋ ಇರುತ್ತದೆ. ಖಂಡಿತವಾಗಿ ನೋಡಿ ಆನಂದಿಸಿ.